ಈ ದೇಶವನ್ನು ಬಹಳಷ್ಟು ಪ್ರೀತಿಸ್ತಿದ್ದಂಥ ವ್ಯಕ್ತಿ ಅವರು ಕಿತ್ತೂರಾಣಿ ಚೆನ್ನಮ್ಮನವರ ಆಸ್ಥಾನದಲ್ಲಿ ಸೈನಿಕರಾಗಿದ್ದಂಥವರು ಅವರನ್ನು ಕಿತ್ತೂರಾಣಿ ಬಂಟ್ ಚೆನ್ನಮ್ಮನ ಬಂಟ ಅಂತ ಕೂಡ ಕರೀತಾರೆ ಅವರು ಬಹಳ ದೇಶದ ಬಗ್ಗೆ ಭಾಳ ದೇಶಭಕ್ತಿಯನ್ನು ಕೊಂಡಿದ್ದಂಥವರು ದೇಶಾಭಿಮಾನ ಗಣಿರೋದು ಬ್ರಿಟಿಷ್ನವ್ರ ವಿರುದ್ಧ ಹೋರಾಟ ಮಾಡೋದು ಹೋರಾಟ ಮಾಡಿ ಗಿರಿಲ್ಲಾ ಅವರು ರಾಣಿ ಚೆನ್ನಮ್ಮನವರು ಬ್ರಿಟಿಷ್ನವ್ರ ವಿರುದ್ಧ ಬ್ರಿಟಿಷ್ ರಾಣಿ ಚೆನ್ನಮ್ಮನವರು ಅರೆಸ್ಟ್ ಆದಾಗ ಅವರು ಜೈಲಲ್ಲಿದ್ದಾಗ ಇವರು ತಪ್ಪಿಸ್ಕೊಂಡು ಗೆರಿಲ್ಲಾ ಯುದ್ಧ ಮಾಡ್ತಾರೆ ಬ್ರಿಟಿಷ್ನ ತಮ್ಮದೇ ಆದಂಥ ಒಂದು ಸೈನಿಕ ಗಿರಿಲ್ಲಾ ಯುದ್ಧ ಮಾಡ್ತಾ ಇರ್ತಾರೆ ಸೊ ಆ ಗಿರಿಲಾ ಯುದ್ಧದಲ್ಲಿ ಗಿರಿ ಸಿಕ್ಕಾಕೊಳ್ತಾರೆ ಅವ್ರ ಕಲಗಿನಲ್ಲಿ ಆ ಸ್ನಾನ ಮಾಡುವಾಗ ಸಿಕ್ಕಾಕೊಂಡ್ರು ಅಂತಕ್ಕಂಥದ್ದು ನಮ್ಮವರೇ ಅವರನ್ನು ಇಟ್ಟುಕೊಡಲಿಕ್ಕೆ ಸಹಾಯ ಮಾಡಿದ್ರು ಅಂತ ಕಥೆ ಇರ್ತಾರೆ ಸೊ ನಾವು ನೋಡಬೇಕಾಗಿರ್ತಕ್ಕಂಥದ್ದು ಸಂಗೊಳ್ಳಿ ರಾಯಣ್ಣ ಒಬ್ಬ ಅಪ್ರತಿಮ ದೇಶದ ಸ್ವಾತಂತ್ರ ಹೋರಾಡುವ ಅವರು ನಮಗೂ ಎಲ್ರಿಗೂ ಕೂಡ ಸ್ಫೂರ್ತಿ ಎಲ್ಲ ಇವತ್ತಿನ ಭಾಳ ಸ್ಫೂರ್ತಿ ದೇಶಕ್ಕೆ ನಾವು ಈ ನಾಡಿನ ನೆಲ ಜಲ ಭಾಸೆ ಅನುಕರಿಸಬೇಕು ಅವರು ಅಭಿಮಾನದಿಂದ ಕಾಣಬೇಕಾಗಿತ್ತು ಆಕೆ ನಾವು ಕೂಡ ಅವರ ಆದರ್ಶಗಳನ್ನು ಪಾಲನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡತಕ್ಕಂಥ ಈಗ ನಮ್ಮ ಶ್ರಾವಣಿ ಟಿವಿ ವಾಹಿನಿಯನ್ನು ವೀಕ್ಷಿಸಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಲೈವ್ ಟಿವಿನಲ್ಲಿ ನಿಮ್ಮ ಮೊಬೈಲ್ ನಲ್ಲಿ ಗೂಗಲ್ ಪ್ಲೇ ಸ್ಟೋರ್ ನಲ್ಲಿ ಹೋಗಿ ಶ್ರಾವಣಿ ಟಿವಿ ಎಂದು ಟೈಪ್ ಮಾಡಿ ಶ್ರಾವಣಿ ಟಿವಿ ಆಪ್ ಡೌನ್ಲೋಡ್ ಮಾಡಿಕೊಂಡು ಈ ಆ್ಯಪ್ ಓಪನ್ ಮಾಡಿದಾಗ ಅದರಲ್ಲಿ ಸ್ಟಾರ್ಟ್ ಶ್ರಾವಣಿ ಟಿವಿ ಕ್ಲಿಕ್ ಮಾಡಿ ಶ್ರಾವಣಿ ಟಿವಿಯನ್ನು ಲೈವ್ನಲ್ಲೇ ವೀಕ್ಷಿಸಿ ಆನಂದಿಸಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಎಸ್ಎಂಎಸ್ ಮೂಲಕ ತಿಳಿಸಿ